ನಮಸ್ಕಾರ ಸ್ನೇಹಿತರೆ. ಸೊ ಈ ವಿಡಿಯೋ ಏನೋ ಮನಸ್ಸಿಗೆ ಕಸಿವಿಸಿ ಆಯಿತು. ಸೊ ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಉತ್ತರ ಕರ್ನಾಟಕ ಅಂತ ಅಂದರೆ, ಸೊ ಈಗೆಲ್ಲ ಹೇಗಾಗಿದೆ ಅಂದರೆ, ಉತ್ತರ ಕರ್ನಾಟಕದವರು ಅಂತಂದರೆ ಇದೊಂಥರ ಬಯಲು ಸೀಮೆ, ಇದು ಹಿಂದುಳಿದಂಥ ನಾಡು, ಇಲ್ಲಿ ಡಬಲ್ ಮೀನಿಂಗ್ ಮಾತಾಡ್ತಾರೆ, ಬೈಗುಳಗಳ್ನ ಬೈತಾರೆ ಅಂತ ಹೇಳ್ತಾಯಿದ್ದಾರೆ. ಬಟ್ ಉತ್ತರ ಕರ್ನಾಟಕ ಅಂತಂದರೆ, ಉತ್ತರ ಕರ್ನಾಟಕ ಇದು ಸ್ವಾತಂತ್ರ್ಯ ಯೋಧರ ಬೀಡು, ಶರಣರು ನಡೆದಾಡಿದಂಥ ನೆಲೆ, ಇಡೀ ಪ್ರಪಂಚಕ್ಕೆ ಸೌಹಾರ್ದತೆಯನ್ನು ಸಾರಿದಂಥ ಮತ್ತು ಸಮಾನತೆಯನ್ನು ಸಾರಿದಂಥ ಊರು ಉತ್ತರ ಕರ್ನಾಟಕ. ಹಾಗೆ ಪ್ರಪ್ರಥಮವಾಗಿ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದಂಥ ವೀರರಾಣಿ ಕಿತ್ತೂರು ಚೆನ್ನಮ್ಮ ಜನಿಸಿದಂಥ ನಾಡು ಉತ್ತರ ಕರ್ನಾಟಕ. ಇವತ್ತು ಏನಾಗಿದೆ ಅಂದರೆ, ಉತ್ತರ ಕರ್ನಾಟಕದವರು ಅಂತಂದರೆ ಒಂಥರ ತಾತ್ಸಾರ, ಏ ಬಿಡೋ ಅವರ ನೋಡ್ಕೊಂಡ್ರಾಯ್ತು ಬಿಡೋ ಅಂತ. ಸೊ ಈ ತಾತ್ಸಾರ ಮನೋಭಾವನೆ ತಲತಲಾಂತರದಿಂದ ರಾಜಕಾರಣಿಗಳು ಅವರಲ್ಲಿ ಇರ್ತಕ್ಕಂಥ ಇಚ್ಛಾಶಕ್ತಿನೇ ಇಲ್ಲದೆ ಇರ್ತಕ್ಕಂಥ ಕಾರಣದಿಂದ ಇವತ್ತು ಉತ್ತರ ಕರ್ನಾಟಕ ಹಿಂದುಳಿದಂಥ ನಾಡಾಗಿದೆ. ಸೊ ಬರಗಾಲ ಭೂಮಿಯಾಗಿದೆ, ಸರಿಯಾದಂಥ ಯೋಜನೆಗಳಿಲ್ಲ, ಜ್ವಲಂತ ಸಮಸ್ಯೆಗಳ ಬಗ್ಗೆ ಮಾತಾಡೋರು ದಿಕ್ಕೇ ಇಲ್ಲ. ಏನಾಗ್ತಾ ಇದೆ ಅಂತಂದರೆ, ಸೊ ಇಲ್ಲಿ ಒಂದಷ್ಟು ಜನ ಡಬಲ್ ಮೀನಿಂಗ್ ಕಂಟೆಂಟ್ ಮಾಡ್ತಾ, ಕಾಮಿಡಿ ಮಾಡ್ತಾ ಯುವಕರನ್ನ ದಾರಿ ತಪ್ಪಿಸ್ತವ್ರೆ. ಇನ್ನು ಇನ್ನೊಂದಷ್ಟು ಜನ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ನಾನು ಗೌಡ, ಗೌಡಿಕಿ, ಶೆಟ್ರು, ಸಾಹುಕಾರ, ದಣಿ ಅಂತ ಹೇಳಿಬಿಟ್ಟು ಈ ರಾಜಕಾರಣಿಗಳು ಹಿಂದ್ಗಡೆ ಜೈಕಾರ ಹಾಕುವಂಥ ಸೋಕಿ ಮಾಡ್ತವ್ರೆ. ಇನ್ನು ಸ್ವಾಮಿಗಳು, ಮಠದ ಸ್ವಾಮಿಗಳು ಅವರು ಐಷಾರಾಮಿ ಜೀವನ ಮಾಡ್ತಾ BMW, ಆಡಿ ಕಾರಲ್ಲಿ ಅಡ್ಡಾಡ್ತವ್ರೆ. ಸಂಸ್ಥೆಗಳ್ನ ಮಾಡ್ಕೊಂಡು ಆರಾಮಾಗಿ ಅವ್ರ ಪಾಡಿಗೆ ಅವರು ಇದ್ದಾರೆ. ಇದನ್ನೆಲ್ಲ ಪ್ರಶ್ನೆ ಮಾಡ್ಬೇಕಂತ ನಮ್ಮಂಥವ್ರು, ನಿಮ್ಮಂಥವ್ರು, ಯುವಕರು ನಾವೇನು ಮಾಡ್ತಾಯಿದ್ದೀವಿ? ಇನ್ಸ್ಟಾಗ್ರಾಮಲ್ಲಿ ರೀಲ್ ನೋಡ್ತಾ, ಸ್ಕ್ರೋಲ್ ಮಾಡ್ತಾ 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 ದಿನ ಕಳೀತಾ ಇದ್ದೀವಿ. ಇನ್ನು ರಾಜಕಾರಣಿಗಳು, ಅವ್ರು ನಾಲಾಯಕ್ ರಾಜಕಾರಣಿಗಳು, ಅವ್ರು ಇದ್ದು ಸತ್ತಾಗೆ. ಅವ್ರಿಗೆ ಇಚ್ಛಾಶಕ್ತಿ ಇದ್ದಿತ್ತಂದರೆ ಇವತ್ತು ಉತ್ತರ ಕರ್ನಾಟಕ ಸೊ ಭಾರತದಲ್ಲಿ, ಇಡೀ ಭಾರತದಲ್ಲೇ ನಮ್ಮದು ನಂಬರ್ 1 ಆಗ್ಬೋದಾಗಿತ್ತು. ಯಾವುದೇ ರೀತಿಯಾದಂಥ ಒಂದು ಜ್ವಲಂತ ಸಮಸ್ಯೆಗೆ ಅವರು ಪರಿಹಾರನೇ ಹುಡುಕಿಲ್ಲ. ಆರಿಸಿ ಬರೋವರೆಗೂ ಕಾಕ, ಮಾಮ, ಅಕ್ಕ ಕಾಲು ಬೀಳೋದು ಎಲ್ಲ ಮಾಡ್ತವ್ರೆ. ಬಟ್ ಆರಿಸಿ ಬಂದಾದಮೇಲೆ ಕ್ಷೇತ್ರದಲ್ಲಿ ಯಾವ ಒಬ್ಬನೂ ಇರೋಲ್ಲ. ಸೊ ಇದನ್ನೆಲ್ಲ ಪ್ರಶ್ನೆ ಮಾಡಬೇಕಾಗಿದ್ದಂಥ ನಾವುಗಳು ಏನು ಮಾಡ್ತಾಯಿದ್ದೀವಿ?
ಏನೂ ಮಾಡ್ತಾಯಿಲ್ಲ. ನಮ್ಮನ್ನು ದಾರಿ ತಪ್ಪಿಸ್ತವ್ರೆ. ರಾಜಕಾರಣಿ ಮಕ್ಕಳು ರಾಜಕಾರಣಿಗಳಾಗ್ತವ್ರೆ, ವ್ಯಾಪಾರಸ್ಥರಾಗ್ತವ್ರೆ. ಉಳ್ಳೋರು ಉಳ್ಳೋರಾಗೆ ಉಳಿತವ್ರೆ. ಉಳಿದವ್ರು ಏನು ಮಾಡ್ತಾಯಿದ್ದೀವಿ? ಉಳಿದವ್ರನ್ನ ಧ್ವಜ ಕಟ್ಟೋಕ್ಕೋ, ಫ್ಲ್ಯಾಗ್ ಹಾರಿಸೋಕ್ಕೋ, ಅಥವಾ ಇನ್ನೊಂದು ಜೆಂಡಾಗೋ ಬ್ಯಾನರ್ ಕಟ್ಟೋಕ್ಕೋ, ನಮ್ಮ ನಮ್ಮಲ್ಲೇ ಕಿತ್ತಾಟ ತರೋದು. ಸೊ ನಮ್ಮ ಮಕ್ಕಳನ್ನ ಹಿಂಗೆ ಯೂಸ್ ಮಾಡ್ತಾಯಿದ್ದಾರೆ. ಇದಕ್ಕೆಲ್ಲ ಒಂದು ಅಂತ್ಯ ತಾತ್ಪರ್ಯ ಹಾಡಬೇಕಲ್ಲ. ಇವಾಗಿಲ್ಲ ಅಂತಂದರೂ ಕೂಡ ಮುಂದೆ ಯಾವಾಗ? ಸೊ ನಮ್ಮ ಹಿರಿಯರು ಕೇಳಬೇಕಾದಂಥ ಪ್ರಶ್ನೆಗಳು ಕೇಳದೇ ಇರ್ಲಕ್ಕಂಥ ಕಾರಣಕ್ಕೆ ಇವತ್ತಿಗೂ ಕೂಡ ಆ ಸಮಸ್ಯೆಗಳು ಸಮಸ್ಯೆಯಾಗೆ ಉಳಿದಿದ್ದಾವೆ. ಇವತ್ತು ನಾವೇನಾದರೂ ಕೇಳಿಲ್ಲ ಅಂತಂದರೆ ನಮ್ಮ ಮುಂದಿನ ಪೀಳಿಗೆಯ ಭವಿಷ್ಯ ಏನು? ಆತ್ಮಾವಲೋಕನ ಮಾಡ್ಕೊಳ್ಕಂಥ ಸಮಯ ಇದಾಗಿದೆ. ಒಂದ್ಸಲ ಯೋಚಿಸಿ. ಉತ್ತರ ಕರ್ನಾಟಕದ ಅಭಿವೃದ್ಧಿಗೋಸ್ಕರ ಧ್ವನಿ ಎತ್ತಲೇಬೇಕಾದಂಥ ಅನಿವಾರ್ಯತೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇವತ್ತು ನಾವು ಧ್ವನಿ ಎತ್ತಲಿಲ್ಲ ಅಂತಂದರೆ ಸೊ ಹಿಂದೆಂದು ಮುಂದೆಂದು ಇದು ನಮ್ಮ ನಾಡಿಗೆ ಭವಿಷ್ಯನೇ ಇಲ್ದಂಗಾಗತ್ತೆ. ದಯವಿಟ್ಟು ಯುವಕರು ಆಗಿರ್ಬೋದು, ಹಿರಿಯರಾಗಿರ್ಬೋದು, ನನ್ನನ್ನು ಹಿಡಿದು ಕೂಡ ನಾನು ಕೂಡ ನಮ್ಮಲ್ಲಿನೂ ಕೂಡ ಇಚ್ಛಾಶಕ್ತಿ ಕಡಿಮೆ ಇದ್ದಿದ್ದಕ್ಕೋಸ್ಕರ ತಾನೆ. ಬಟ್ ಇಲ್ಲಿ ಇವಾಗ ಮುಂದಿನ ದಿನಗಳಲ್ಲಾದರೂ ಆತ್ಮಾವಲೋಕನ ಮಾಡ್ಕೋತಾ ಏನು ನಡೀತಾ ಇದೆ ಅಂತೇಳ್ಬಿಟ್ಟು ವಾಸ್ತವವಾಗಿ ತಿಳಿತಾ, ಯಾರು ನಮ್ಮವರು, ಯಾರು ನಿಜವಾಗಿಯೂ ಕಳಕಳಿ ಇರ್ತಕ್ಕಂಥ ನಾಯಕರುಗಳು ಯಾರು, ಅಥವಾ ಅವರಿಂದ ಏನಾದರೂ ಸ್ಥಳೀಯವಾಗಿ ನಮ್ಮ ಊರುಗಳಿಗೆ ಆಗ್ಬೋದು, ನಮ್ಮ ತಾಲೂಕುಗಳಿಗಾಗಿರ್ಬೋದು, ಅಥವಾ ನಮ್ಮ ಜಿಲ್ಲೆಗಳಿಗಾಗಿರ್ಬೋದು ಏನಾದರೂ ಕೆಲಸಗಳು ಆಗ್ತಾವ, ಆಗ್ತಾ ಇದ್ದಾವ. ಸೊ ಇದನ್ನೆಲ್ಲವನ್ನು ಅವಲೋಕನ ಮಾಡ್ತಾ ಬರುವಂಥ ದಿನಗಳಲ್ಲಿ ನಮ್ಮ ನಿಲುವುಗಳು ಇರಬೇಕಾಗೆ ಹೊರತು ಅವನು ನಮ್ಮ ದಣಿ, ಅವನು ನಮ್ಮ ಸಾಹುಕಾರ, ಅಥವಾ ಅವಳು ನಮ್ಮ ಅಕ್ಕ, ಇನ್ನೊಬ್ಬಳು ನಮ್ಮ ಅಮ್ಮ, ಈ ಥರದ್ದೆಲ್ಲವನ್ನು ಮನಸ್ಥಿತಿಯಿಂದ ಹೊರಬನ್ನಿ. ಈ ಮನಸ್ಥಿತಿ ನಮ್ಮನ್ನು ದುಸ್ಥಿತಿಗೆ ಕೊಂಡೊಯ್ಯುವಂಥ ಎಲ್ಲ ಆಯಾಮಗಳು ಮುಂದಿನ ದಿನಮಾನಗಳು ಇರುತ್ತೆ. ಸೊ ದಯವಿಟ್ಟು ಎಚ್ಚೆತ್ಕೊಳ್ಳಿ. ಜೈ ಹಿಂದ್, ಜೈ ಭಾರತ್.